ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಬಗ್ಗೆ ಸುಮಾರು ನಾನು 30 ವರ್ಷದಿಂದ ನಮ್ಮ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ನಲ್ಲಿ ನಾನು ಪೀಣ್ಯ ಇಂಡಸ್ಟ್ರೀಸ್ ಅಸೋಸಿಯೇಷನ್ನಲ್ಲಿ ಟ್ರೆಜರರಿಂದ ಸ್ಟಾರ್ಟ್ ಮಾಡಿ treasurer, secretary, vice president, president ಆಗಿ ನಿವೃತ್ತಿ ಆಗಿದ್ದೀನಿ. Kassia ಒಂದು ಬಹಳ ದೊಡ್ಡ ಸಂಸ್ಥೆ. ಇಡೀ ಕರ್ನಾಟಕ ನಾನು ಕವರ್ ಮಾಡ್ತಿರೋದು ಒಂದು ದೊಡ್ಡ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಸಂಸ್ಥೆ. ಇದರಲ್ಲಿ ಕಾರ್ಯದರ್ಶಿ ಆಗೋದು ನಮ್ಮ ಅದೃಷ್ಟ ಅಂತ ಹೇಳಬೇಕು. ಅದು ಎಲ್ಲರಿಗೂ ಸಿಕ್ಕೋದಿಲ್ಲ. It's a gift from the MSME community. I am really thankful to the community. Definitely, whatever best with me, I will try to do the job.
Sir, ನೀವು ಅಧ್ಯಕ್ಷರು ಕೂಡ ಆಗಿದ್ರಿ ಈ ಹಿಂದೆ ಅಂತ ಹೇಳ್ತಾ ಇದ್ರಿ ಸರ್ ಒಂದು ಸಂಸ್ಥೆಗೆ.
Peenya Industries Association.
ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ, ಕೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್ಕಾರ, ಅದು ರಾಷ್ಟ್ರ ಸರ್ಕಾರ ಇರಲಿ, ಕೇಂದ್ರ ಸರ್ಕಾರ ಇರಲಿ, ಹೇಳೋದು MSME ಅಂದರೆ ನಮ್ಮದು backbone of this economy ಅಂತ ಹೇಳ್ತಾರೆ. ಆ ಬ್ಯಾಕ್ ಬೋನ್ನ ನಾವು ಫುಲ್ ಕೇರ್ ತಗೋಬೇಕು. ಈಗ ನಾವು ಎ ಹ್ಯೂಮನ್ ಬೀಯಿಂಗ್, ನಮ್ಮ ಬ್ಯಾಕ್ ಬೋನ್ ಬಗ್ಗೆ ನಾವು ಕೇರ್ ತಗೊಳ್ತಾ ಇಲ್ವ? ನೋವು ಬಂದರೆ ಎಷ್ಟು ಕಷ್ಟ ಆಗುತ್ತೆ. ಸರ್ಕಾರ ಅದನ್ನು ತಿಳಿಸ್ಕೊಂಡು ಸ್ಮಾಲ್ ಇಂಡಸ್ಟ್ರೀಸ್ ಅಂದರೆ backbone of this economy. ಯಾಕೆಂದರೆ we contribute for more than 40% of exports and also ನಮ್ಮ GDPನಲ್ಲಿ ನಮ್ಮದು ಅರೌಂಡ್ 50% ನಮ್ಮದು ಅನುದಾನ ಇದೆ GDPನಲ್ಲಿ. ಅಂಥ ಪರಿಸ್ಥಿತಿನಲ್ಲಿ ಸರ್ಕಾರ, ಅದು ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಅದು ನಮಗೆ ನಾವು ಜಾಸ್ತಿ ಏನು ಒತ್ತಾಯ ಮಾಡಿ ಜಾಸ್ತಿ ಏನು ಕೇಳ್ತಿಲ್ಲ. ಮ್ಯಾಕ್ಸಿಮಮ್ ನಾವು ಕೇಳ್ತಿರೋದು ಒಂದು ಉತ್ತಮವಾದ infrastructure facility like roads, moving of materials, ನಮ್ಮ ವರ್ಕರ್ಸ್ ಬರೋ ಹೋಗೋಕ್ಕೆ ಅನುಕೂಲ ಆಗಿರೋದು ಒಂದು ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಕೇಳ್ತಾ ಇದ್ದೀವಿ. ಅದಾದ ನಂತರ ಟ್ಯಾಕ್ಸೇಷನ್ಸು, ಒಂದು BBMP tax ತಗೊಂಡಿದ್ರೆ ಒಂದು ಶೀಟ್ ಶೆಡ್ಗೆ 5 ರೂಪಾಯಿ. ಅದೇ ಒಂದು ದೊಡ್ಡ ಮಹಾ ಬಂಗ್ಲಾ ಒಂದು MLAದಿದ್ದರೆ ಅದಕ್ಕೆ 2 ರೂಪಾಯಿ ಟ್ಯಾಕ್ಸು ಒಂದು ಒಂದು ಅಡಿಕೆ ಅಂತ ಹೇಳಿದರೆ ಅದು ನ್ಯಾಯ, ಯಾವ ನ್ಯಾಯ ಅನ್ನೋದು? ಅದೊಂದು ಸ್ಕಿಲ್ ಸೆಂಟರ್ ನಾವು ಮಾಡಿರೋದು ಡಾಬಸ್ಪೇಟ್ನಲ್ಲಿ. ಮೇಯ್ನ್ಲಿ ಏನಂದರೆ, ಇವತ್ತಿರೋ ಎಜುಕೇಷನ್ ನಮ್ಮ ದೇಶದಲ್ಲಿ it is not ready for industry. ನಾವು ಏನು ಗ್ರ್ಯಾಜುಯೇಟ್ ಬರ್ತಾ ಇದ್ದಾರೋ ಇಂಜಿನಿಯರಿಂಗ್ ಕಾಲೇಜಿಂದ ಅಥವಾ ಪಾಲಿಟೆಕ್ನಿಕ್ಸಿಂದ ಏನು ಬರ್ತಾ ಇದ್ದಾರೋ, they are not ready for factory. ಅಂದರೆ ಅವ್ರಿಗೆ ಪ್ರಾಕ್ಟಿಕಲ್ ನಾಲೆಡ್ಜು ತುಂಬ ಕಡಿಮೆ ಇದೆ. ಆ ಬುಕ್ಕಿಶ್ ನಾಲೆಡ್ಜ್ ಏನಾಗುತ್ತೆ ಅಂದರೆ ಅದು ಆ ಮಟ್ಟಕ್ಕಿಲ್ಲ. ಅದರಿಂದ they are not ready to factory. ಅವ್ರಿಗೆ ಒಂದು ಸ್ಕಿಲ್ ಟ್ರೈನಿಂಗ್ ಕೊಟ್ಬಿಟ್ಟು ನಮ್ಮ ಫ್ಯಾಕ್ಟ್ರಿಗಳಲ್ಲಿ ಅಡಾಪ್ಟ್ ಮಾಡಿಕೊಂಡ್ರೆ ಅದು ದೇಶ ಡೆವಲಪ್ಮೆಂಟ್ಗೂ ಅನುಕೂಲ ಆಗುತ್ತೆ ಅನ್ನೋದು ಒಂದು ದಿಟ್ಟಿನಲ್ಲಿ ನಾವು ಈ ಡಾಬಸ್ಪೇಟ್ನಲ್ಲಿ ನಾವು KCOE&I ಅಂತ ಹೇಳಿಬಿಟ್ಟು ಒಂದು ಸ್ಕಿಲ್ ಸೆಂಟರ್ ಮಾಡಿದ್ದೀವಿ.